ಮಲ್ಗಿತ್ತು ತಾನೆ, ಏನು ಕೆದ್ದೋಯ್ತಿದು? ಮೋರ್ ಲೈಟ್ ರಿಕ್ವೈರ್ಡ್ ಅಂತ ಕೇಳ್ತೆ.
Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ನನ್ನ ಫ್ರೆಂಡ್ ಕಾಲ್ ಮಾಡಿ ಸಂಜೆ 7 ಅಷ್ಟರಲ್ಲಿ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ರೆಡಿ ಇರು, ನಾವು ಆಚೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದಷ್ಟೇ. ನನಗೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಐಡಿಯಾನೂ ಇರಲಿಲ್ಲ. ತುಂಬ ದಿನದಿಂದ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅನ್ನೋ ಪ್ಲ್ಯಾನ್ಸ್ ಒಂದು ಎಕ್ಸಿಕ್ಯೂಟ್ ಆಗಿಲ್ಲ. ಸಡನ್ ಪ್ಲ್ಯಾನ್ಸೇ ಅಲ್ವಾ ಯಾವಾಗಲೂ ಎಕ್ಸಿಕ್ಯೂಟ್ ಆಗೋದು. ನಿಮ್ಮ ಗ್ರೂಪಲ್ಲೂ ಯಾರಾದರೂ ಸಡನ್ನಾಗಿ ಟ್ರಿಪ್ ಪ್ಲ್ಯಾನ್ ಮಾಡೋ ಫ್ರೆಂಡ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಂಜೆ 7 ಗಂಟೆ ಆಯಿತು. ನನ್ನ ಫ್ರೆಂಡು ನನ್ನ ಪಿಕ್ ಮಾಡೋಕ್ಕೆ ಬಂದಿದ್ದು ಆಯಿತು. ನಮ್ಮ ನಡೆ ಒಂದು ರೆಸಾರ್ಟ್ನ ಕಡೆ ಅಂತ ನಾವು ಹೊರಟಿದ್ದು ಆಯಿತು. ಅದರಲ್ಲೂ ನನ್ನ ಫ್ರೆಂಡು ನಮ್ಮ ನಾಟಕದ ಒಂದು ಡೈಲಾಗ್ ಕಲಿಬೇಕು ಅಂತ ಹೇಳಿದ್ಲು.
Why? Why?
ಅವಳು ಹೇಗೆ ಕಲಿತಿದ್ದಾಳೆ ಅಂತ ನೀವೇ ನೋಡಿ.
ಅವಾಗ
ಅವ ನೀನಾರ ಹೇಳವ.
ಅವೈ ನೀನರ ಹೇಳವೈ.
ಅವೈ ನೀನಾರ ಹೇಳವೈ.
ಬ್ಯಾಡ್ದು.
ಬ್ಯಾಡ್ದು.
ಬ್ಯಾಡ್ದು. ರುದ್ರ ಏಳ್ದಂಗೆ ನಮಗೂ ಪ್ಯಾಟಿಗೂ ಆಯ್ ಬರಕಿಲ್ಲ ಆಸೆಯ.
ರುದ್ರ ಹೇಳ್ದಂಗೆ.
ರುದ್ರ ಏಳ್ದಂಗೆ.
ರುದ್ರ ಹೇಳ್ದಂಗೆ.
ನಮಗೂ ಪ್ಯಾಟಿಗೂ ಆಯ್ ಬರಕಿಲ್ಲ ಆಸೆ.
ನಮ್ಗೆ ಕಟ್ ನಮಗೂ ರುದ್ರಂಗೂ
ನಮಗೂ ಪ್ಯಾಟಿಗೂ ಆಯ್ ಬರಕಿಲ್ಲ.
ಹೇಳ್ದಂಗೆ ನಮಗೂ ಪ್ಯಾಟೆಗೂ ಆಯ್ ಬರಕಿಲ್ಲ ಆಸೆಯ. ಬ್ಯಾಡ್ದು.
ಸಾರ್ದಿಗ ವಾದ್ಬೇಕು ಅನ್ಸದ.
ಹೆಂಗೆ ನಮ್ಮ ಹುಡುಗಿ ಸಖತ್ತಾಗಿ ಡೈಲಾಗ್ ಕಲಿತಿದ್ದಾಳಲ್ವಾ? ಹೀಗೆ ಮಸ್ತ್ ಮಜಾ ಮಾಡ್ಕೊತ ನಮ್ಮ ಜರ್ನಿ ಇನ್ನು ಮುಂದಕ್ಕೆ ಸಾಕ್ತು. ಸೊ ಫೈನಲಿ ನಾವೆಲ್ಲರೂ ರೆಸಾರ್ಟಿಗೆ ರೀಚ್ ಆದ್ವಿ. ನಾವು ರೀಚ್ ಆಗೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿತ್ತು. ಫುಡ್ ಕೂಡ ಖಾಲಿಯಾಗಿತ್ತು. ಅದಕ್ಕೆ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವ್ರು ನಮಗೆ ಅಡುಗೆ ಮಾಡಿಕೊಟ್ರು. 1 ಅವರ್ ವೇಟ್ ಮಾಡಾದಮೇಲೆ ಫುಡ್ ಬಂತು. ಫುಡ್ ಮಾತ್ರ ತುಂಬ ಚೆನ್ನಾಗಿತ್ತು.
Veg biryani, it is super tasty. Do visit Crescent Badnore.
ಊಟ ಮುಗಿಸಿ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಮಲ್ಗಿತ್ತು ತಾನೆ, ಏನು ಕೆದ್ದೋಯ್ತಿದು?
ಆಚೆ ಬಂದಾಗ ಊಟ ಆದಮೇಲೆ ಡ್ಯಾನ್ಸ್ ಮಾಡಿಲ್ಲ ಅಂದರೆ ಹೇಗೆ ನೀವೇ ಹೇಳಿ. ಅದಕ್ಕೆ ಒಂದೆರಡು ಸ್ಟೆಪ್ ಹಾಕೇ ಬಿಟ್ವಿ.
ಒಂದ್ ಸೈಡ್
ಅವಳಿಗೆ ಎರಡು ಸೈಡ್ ಮಾಡಿದ್ರೆ ತಲೆನೋವು ಬರುತ್ತೆ.
Are you comedy me?
One second, one second, one second, sit.
Journey ಮಾಡಿ ಸ್ವಲ್ಪ ಟಯರ್ಡ್ ಆಗಿತ್ತು, ಸೊ ಬೇಗ ಹೋಗಿ ಮಲ್ಕೊಂಡ್ವಿ. And this is our morning view. ನಮ್ಮ ರೆಸಾರ್ಟ್ ಇದ್ದಿದ್ದು ಅಂಜನಾದ್ರಿ ಬೆಟ್ಟದ ಪಕ್ಕನೇ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ನಾವು hampi ಹತ್ರ ಇರೋ ಕ್ರಿಸೆಂಟ್ ಅನ್ನೋ ರೆಸಾರ್ಟಿಗೆ ಬಂದಿರೋದು. ರೆಸಾರ್ಟ್ ಏನೋ ಚೆನ್ನಾಗಿತ್ತು, ಬಟ್ not the staff. ತುಂಬ ಅನ್ಪ್ರೊಫೆಷ್ನಲ್ ಬಿಹೇವಿಯರ್ ಇತ್ತು, ತುಂಬ ರೂಡ್ ಇದ್ದರು. ಆದರೆ ಕಿಚನ್ ಡಿಪಾರ್ಟ್ಮೆಂಟಲ್ಲಿರೋ ಒಬ್ಬ ಹುಡುಗ ಮಾತ್ರ ತುಂಬ ಕೈಂಡ್ ಇದ್ದ. ಸ್ವಲ್ಪ ಪ್ರಾಬ್ಲಮ್ ಆದರೂ ನಾವೆಲ್ಲರೂ ಒಟ್ಟಿಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಬಂದ್ವಿ, 10 ನಿಮಿಷ.
ಆ ಹುಡುಗಿಯಲ್ಲಿ
ಸರಿ ಆಯ್ತು.
ಏನು ಹುಡ್ಕೊಂಡು ಹೋಗ್ಬಿಡ್ಲ ರಾತ್ರಿ ಮಾತಾಡ್ತಾರೆ.
ತುಂಬ ಹಶ್ವಾಗ್ತಿತ್ತು ಅಂತ ಬ್ರೇಕ್ಫಾಸ್ಟ್ ಆರ್ಡ್ರ್ ಮಾಡಿದ್ರೆ 2 ಅವರ್ಸ್ ಆದಮೇಲೆ ತಂದು ಕೊಟ್ಟರು. ಆದರೆ ಬ್ರೇಕ್ಫಾಸ್ಟ್ ಬಂದಮೇಲೆ ಕಣ್ಮುಂದೆ ಇದ್ರೂ ಯಾಕೋ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಇಲ್ಲಿಂದ ಪೂಲ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಬೇಗ ಬೇಗ ತಿಂದ್ಬಿಟ್ಟು ಪೂಲ್ ಕಡೆ ಹೋದ್ವಿ. ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ರಿಂದ ಪೂಲಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದಕ್ಕೆ ಜಾಸ್ತಿ ಹೊತ್ತು ಪೂಲಲ್ಲೇ ಇದ್ವಿ. ಪೂಲಿಂದ ಆಚೆ ಬರೋಷ್ಟರಲ್ಲಿ ಮಧ್ಯಾಹ್ನದ ಮೇಲಾಗಿತ್ತು. ಇನ್ನೇನು ಊಟ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಸೊ ನಾವು ಚಕೌಟ್ ಮಾಡಬೇಕಾಗಿತ್ತು. ಆಮೇಲೆ ಒಂದೆರಡು ಅವರು ಫೋಟೋಸು ವೀಡಿಯೋಸು ತಗೊಂಡು ಫೈನಲಿ ಚಕೌಟ್ ಮಾಡಿದ್ವಿ.
ತುಂಬ ಬಿಸಿಲಿದ್ದಿದ್ರಿಂದ ನಮಗೆ ತುಂಬ ದಾಹ ಆಗ್ತಿತ್ತು.
ಆನ್ the way ಈ ಜ್ಯೂಸ್ ಕಾಣಿಸ್ತು. ಈ ಜ್ಯೂಸ್ ಕುಡಿದು ಹಣ್ಣನ್ನು ತಗೊಂಡು ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ. But I am not a ಕಲ್ಲಂಗಡಿ ಪರ್ಸನ್. ಆದರೆ ಆ ಬಿಸಿಲಿಗೆ ತಿನ್ನಬೇಕಾದ ಪರಿಸ್ಥಿತಿ ಬಂತು. ನಾನು ನಿಮಗೆ ಇವಾಗ best part of the trip ತೋರಿಸ್ತೀನಿ. It's so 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 beautiful. ಅದು ಏನಪ್ಪ ಅಂದರೆ ಈ ಸನ್ಸೆಟ್. ಇದು ಎಷ್ಟು ಬ್ಯೂಟಿಫುಲ್ಲಾಗಿತ್ತು ಅಂದರೆ ಮನಸ್ಸಿಗೇನೋ ಒಂಥರ ಸಮಾಧಾನ ಅನ್ನಿಸ್ತಿತ್ತು. ಕಂಪ್ಲೀಟ್ ಸೂರ್ಯ ಮುಳುಗೋವರೆಗೂ ನಾವಲ್ಲೇ ಕೂತಿದ್ವಿ.
ಇದನ್ನು ನೋಡ್ತಿದ್ರೆ ನನ್ನ ಫ್ರೆಂಡ್ ಬರ್ದಿರೋ.
ಎರಡು ಸಾಲುಗಳು ನನಗೆ ನೆನಪಾಗ್ತಾ ಇದೆ. ಜೀವನದ ಪ್ರಯಾಣದಲ್ಲಿ ಯಾತನೆಗಳ ಹಿಂಡು, ಕ್ಷಣದಲ್ಲಿ ಮರೆತೆನದನ್ನ ಸೂರ್ಯಾಸ್ತವ ಕಂಡು. ಕಣ್ಮುಚ್ಚಿ ಕೂರಲು ಕತ್ತಲೆಯ ಹಾವಳಿ, ಕಣ್ತೆರೆದು ನೋಡಲು ಬಣ್ಣಗಳ ಹೋಳಿ. ಖಗಮೃಗಗಳು ಹಾಡುತ್ತ ಬೀಳ್ಕೊಡಲು ದಿನಾಂತ್ಯ, ಮನದಾಳದಿ ಸೆಣಸಾಡುತ್ತ ನಂದಿತು ತಿಸರಾಂತ್ಯ. ಅರಿವಿಲ್ಲದೆ ಜಾರುತ್ತಿದೆ ಕಾಲವದು ಅಗಮ್ಯ, ಸೆಳೆದು ವಿಸ್ತರಿಸಿದೆ ಸೌಂದರ್ಯವದು ಸೌಮ್ಯ. ಈ ಲೈನ್ಸ್ ನಿಮಗೆ ಇಷ್ಟ ಆಗಿ ಅದರ ಅರ್ಥನ ತಿಳ್ಕೋಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ. ಸನ್ಸೆಟ್ ನೋಡಿಕೊಂಡು ದುರ್ಗಕ್ಕೆ ವಾಪಸ್ ಹೊರಟ್ವಿ.
ಆನ್ the way ಹೋಗ್ತಾ ಊಟ ಮಾಡಿಕೊಂಡು ಎಲ್ಲರೂ ನಮ್ಮ ನಮ್ಮ ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, take care, bye bye.